ವಾರ್ತೆಯ ಮುಖ್ಯಾಂಶಗಳು. SIRSI ಸರ್ಕಾರಿ ಆಸ್ಪತ್ರೆಗಾಗಿ ರಾಜ್ಯಮಟ್ಟದ ಹೋರಾಟ ಅತ್ಯವಶ್ಯಕ: ಅನಂತಮೂರ್ತಿ ಹೆಗಡೆ. ಕದ್ದ ಬೈಕ್ ಪತ್ತೆ ಮಾಡಿದ MUNDGOD ಪೊಲೀಸರು. ಅಂತಾರಾಷ್ಟ್ರೀಯ ಐಸ್ಟೈನ್ ಪ್ರಶಸ್ತಿ ಗ್ರೀನ್ ಆಸ್ಕರ್ ಸೆಲ್ಕೋ ಮಡಿಲಿಗೆ. ವಿಶ್ವವಿದ್ಯಾಲಯಕ್ಕೆ ಮೂರನೇ ರ್ಯಾಂಕ್ ಪಡೆದ ಕುಮಾರಿ ನಂದಿತಾ. SIRSI ಸರ್ಕಾರಿ ಆಸ್ಪತ್ರೆಗಾಗಿ ರಾಜ್ಯಮಟ್ಟದ ಹೋರಾಟ ಅತ್ಯವಶ್ಯಕ. ಆಸ್ಪತ್ರೆಯ ಕಟ್ಟಡಕ್ಕೆ ರೂಪಾಯಿ 112 ಕೋಟಿ ಮತ್ತು ಉಪಕರಣಕ್ಕಾಗಿ ರೂಪಾಯಿ 30 ಕೋಟಿ ಹಣ ಮೀಸಲಿಡಲಾಗಿತ್ತು. ಆದೇಶದನ್ವಯ ಶೇಕಡಾ 30 ಮುಗಿದ ಬಳಿಕ ಯಂತ್ರೋಪಕರಣ ಖರೀದಿ ಮತ್ತು ವೈದ್ಯರ ನೇಮಕಕ್ಕೆ ಕ್ರಮ ಕೈಗೊಳ್ಳಬೇಕಿತ್ತು. ಆದರೆ 80% ಕಾಮಗಾರಿ ಮುಗಿದು 8 ತಿಂಗಳು ಕಳೆದರೂ ಇನ್ನೂ ಯಾವುದೇ ಪ್ರಕ್ರಿಯೆ ಪ್ರಾರಂಭವಾಗಿಲ್ಲ. ಆ ಕಾರಣದಿಂದ ಶಿರ್ಸಿಯ ಜನತೆಯ ಒಡಗೂಡಿ ಮುಂದಿನ ಹೋರಾಟದ ರೂಪುರೇಷೆ ಬಗ್ಗೆ ಚರ್ಚಿಸಲು ಸಮಾನ ಮನಸ್ಕರ ಸಭೆಯನ್ನು ಜೂನ್ 15 ಶನಿವಾರ ಸಂಜೆ 4 ಗಂಟೆಗೆ ಶಿರಸಿಯ ಸಾಮ್ರಾಟ್ ಹೋಟೆಲ್ ಎದುರಿನ ನೆಮ್ಮದಿ ಕುಟೀರದಲ್ಲಿ ಸೇರಲು ನಿರ್ಧರಿಸಲಾಗಿದೆ ಎಂದು ಬಿಜೆಪಿ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಅವರು ಪತ್ರಿಕಾ ಭವನದಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಒಂದು ತಿಂಗಳಾಯ್ತು. 80% ವರ್ಕ್ ಆಗಿದ್ರು ಕೂಡ ಯಾವುದೇ ರೀತಿ ವೈದ್ಯ ನೇಮಕಾತಿ ಆಗಿಲ್ಲ. ಟೆಂಡರ್ಗೆ 30 ಕೋಟಿ ಉಪಕರಣ ಹಣ ಇಟ್ಟಿದ್ರು, ಅದು ಕಡಿಮೆ ಆಗಿದೆ, 6 ಕೋಟಿ ಆಗಿದೆ ಅಂತ ನಾನು ಹಲವಾರು ಬಾರಿ ಹೇಳಿದ್ದೇನೆ. ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳಿದ್ರು ಶಾಸಕರು. ಕೇಳಿ ಹೇಳ್ತೇನೆ ಅಂತಂದ್ರು, ನನ್ನ ವಿಷಯ ಗೊತ್ತೇ ಇಲ್ಲ ಅಂತಂದ್ರು. RTI ಮಾಹಿತಿ ತೆಗೆದುಕೊಟ್ರು ಹೇಳಿಲ್ಲ. ಅಷ್ಟು ನಂತರ ನಾನು ಪ್ರತಿಭಟನೆ ಮಾಡಿದ, ಉಪವಾಸ ಎಲ್ಲ ಮಾಡಿದ್ರು ಕೂಡ ಏನೂ ಕೂಡ ಮಾಡಿಲ್ಲ. ಇವತ್ತಿನ ತನಕ ಕೂಡ ನಾನು ಮಾಡಬೇಕು, ಜನಕ್ಕೆ ಅನುಕೂಲ ಆಗತ್ತೆ ಅನ್ನೋ ಕಲ್ಪನೆ ಇಲ್ಲ. ಆದ್ರಿಂದ ಅದೊಂದು ರೀತಿಯಲ್ಲಿ ನಾನು ಇಷ್ಟು ಹೋರಾಟ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ವಿಕೃತಿಯಾಗಿ ಹೇಳಿದ್ದಾರೆ ಅನ್ನೋದು ನಂಗೆ ಅನಿಸ್ತಾ ಇದೆ. ಆದ್ರಿಂದ ನಾನು SIRSI ಜನರಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ. ದಿನಾಂಕ 15/6/2025 ಶನಿವಾರ ಸಂಜೆ ನೆಮ್ಮದಿ ಕೇಂದ್ರದಲ್ಲಿ ಒಂದು ಸಭೆ ಕರೆದಿದ್ದಾರೆ, SIRSI ಜನರ ಸಭೆ. ದಯವಿಟ್ಟು ಎಲ್ಲರೂ ಕೂಡ ಬರಬೇಕು. ಬಂದು ಈ ಆಸ್ಪತ್ರೆಯನ್ನ ಹೋರಾಟಕ್ಕೆ ಯಾವ ರೀತಿಯಲ್ಲಿ ನಾವು ಕೈ ಜೋಡಿಸಬಹುದು ಅನ್ನೋದನ್ನ ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು. ಯಾಕೆಂದ್ರೆ ನಾನು ಹಲವಾರು ರೀತಿ ಹೋರಾಟ ಈಗಾಗಲೇ ಮಾಡಿದ್ದೇನೆ. ಅದರಿಂದ ಈ ಆಸ್ಪತ್ರೆ ಅನ್ನೋದು ನಮ್ಗೆ ಗೊತ್ತೇ ಇದೆ. ಇದರಲ್ಲಿ 15 ಕೋಟಿ ರೂಪಾಯಿ MRI scanning machine ಇದೆ.
2 ಕೋಟಿ ರೂಪಾಯಿ CT scan machine ಇದೆ. ಇದೆಲ್ಲವೂ ಕೂಡ ಇದೇ ರೀತಿ ಡಿಲೇ ಆಗ್ತಾ ಹೋದ್ರೆ ಬಹುಶಃ ಅದು ತಪ್ಪೋಗ್ಬಿಡೋದು ಆ ಯೋಜನೆ. ಮತ್ತೆ ಆ ದೊಡ್ಡ ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಕಟ್ಟಿ ಏನೋ ಎಕ್ವಿಪ್ಮೆಂಟ್ ಇಟ್ಟಿಲ್ಲ ಅಂತಂದ್ರೆ ಅದೆಲ್ಲವೂ ಕೂಡ ದೊಡ್ಡ ಲಾಡ್ಜ್ ರೀತಿ ಆಗುವಂಥದ್ದು ಖಚಿತ. ಆದ್ರಿಂದ ಈ ಮೂಲಕ ಹೇಳ್ತಾ ಇದ್ದೇನೆ, ದಿನಾಂಕ 15 ಶನಿವಾರ ದಿವಸ ಸಂಜೆ 4 ಗಂಟೆ ಎಲ್ಲರೂ ಕೂಡ ಬನ್ನಿ. ಸಮಾನ ಮನಸ್ಕರು ಆಸ್ಪತ್ರೆ ಬಗ್ಗೆ ಹೋರಾಟ ಮಾಡಬೇಕು ಅಂತಿದ್ದವರೆಲ್ಲ ಬನ್ನಿ, ಅವತ್ತೆಲ್ಲರೂ ಕೂಡ ಚರ್ಚೆ ಮಾಡೋಣ. ಮುಂದೆ ಇದ್ರ ಬಗ್ಗೆ ಆಸ್ಪತ್ರೆ ಬಗ್ಗೆ, ಆಸ್ಪತ್ರೆ ಆಗುವ ರೀತಿಯಲ್ಲಿ ಅದಕ್ಕೊಂದು ಅಂತ್ಯ ಸರಿಯಾದ ರೀತಿಯಲ್ಲಿ ಒಂದು ಆಸ್ಪತ್ರೆ ಉದ್ಘಾಟನೆ ಆಗೋ ತನಕ ನಾವು ಅದನ್ನ ಬಿಡೋದು ಬೇಡ ಅನ್ನೋ ರೀತಿಯಲ್ಲಿ ನಿಮ್ಮೆಲ್ಲ.
MUNDGOD ನೌಕರರ ಭವನದ ಹತ್ತಿರ ಇಡಲಾಗಿದ್ದ ಬೈಕ್ ಕದ್ದು ಪರಾರಿಯಾಗಿದ್ದ ಆರೋಪಿ YALLAPURA ತಾಲೂಕಿನ ಮಂಚಿಕೇರಿ ನಿವಾಸಿ ನಾಸೀರ್ ಅಹ್ಮದ್ ಇಮಾಮ್ ಸಾಬ್ ಸೈಯದ್ ಈತನನ್ನು MUNDGOD ಠಾಣೆಯ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಡಿವೈಎಸ್ಪಿ ಗೀತಾ ಪಾಟೀಲ್ ಮಾರ್ಗದರ್ಶನ, ಸಿಪಿಐ ರಂಗನಾಥ್ ನೀಲಮ್ಮನವರು ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ವಿನೋದ್ ಎಸ್ ಕೆ, ಪರಶುರಾಮ್ ಮೆಜರ್ಗಿ, ಸಿಬ್ಬಂದಿಗಳಾದ ಮಂಜು ಚಿಂಚಲಿ, ಕೋಟೇಶ್ ನಾಗರವಳ್ಳಿ, ಅಣ್ಣಪ್ಪ ಬಡಿಗೇರ್, ತಿರುಪತಿ ಚೌಡಣ್ಣನವರು, ಬಸವರಾಜ್ ಲಂಬಾಣಿ ಪಾಲ್ಗೊಂಡಿದ್ದರು. ಸೌರಶಕ್ತಿಯ ಬಹುಬಳಕೆಯ ಸಾಧ್ಯತೆಯನ್ನು ಅನುಷ್ಠಾನಗೊಳಿಸಿ ಬಡಜನರ ಕೌಶಲ್ಯ ಅಭಿವೃದ್ಧಿಗೆ ನೆರವಾದ ಸೆಲ್ಕೋ ಸೋಲಾರ್ ಸಂಸ್ಥೆಗೆ ಅಂತಾರಾಷ್ಟ್ರೀಯ ಐಸ್ಲ್ಯಾಂಡ್ ಗ್ರೀನ್ ಆಸ್ಕರ್ ಲಭಿಸಿದೆ. ಈ ಪ್ರಶಸ್ತಿಯನ್ನು ಸೆಲ್ಕೋ ಸಂಸ್ಥೆಯ ಸಿಇಒ ಮೋಹನ್ ಭಾಸ್ಕರ್ ಹೆಗಡೆ ಸ್ವೀಕರಿಸಿದರು. ಲಂಡನ್ನಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿದ ಮೋಹನ್ ಹೆಗಡೆ ಬದಲಿ ಇಂಧನ ಬಳಕೆಯ ತತ್ವ ಸಾರಿದ ಸೆಲ್ಕೋ ಸಂಸ್ಥೆ 1995ರಲ್ಲಿ ಮ್ಯಾಗ್ಸೆಸೆ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಹರೀಶ್ ಹಂದೆ ಮತ್ತು ನವಿಲೆ ವಿಲ್ಸಿಯಾ ಅವರು ಸ್ಥಾಪಿಸಿದ ಸಂಸ್ಥೆ ಇದಾಗಿದೆ. ಬಡತನ ನಿರ್ಮೂಲನೆಗೆ ಸಮುದಾಯದ ಪರವಾಗಿ ಕೆಲಸ ಮಾಡುತ್ತಿದ್ದು, ಆಂಧ್ರಪ್ರದೇಶ, ಬಿಹಾರ, ಕೇರಳ, ಮಹಾರಾಷ್ಟ್ರ, ತಮಿಳುನಾಡು, ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯದಲ್ಲಿ ಕೆಲಸ ಮಾಡುತ್ತಿದೆ. ಈ ಪ್ರಶಸ್ತಿಯ ಎಲ್ಲ ಗೌರವ ಸಂಸ್ಥೆಯ ಎಲ್ಲ ಸಹೋದ್ಯೋಗಿಗಳಿಗೆ, ಆಡಳಿತ ಮಂಡಳಿಗೆ ಹಾಗೂ ಸಂಸ್ಥೆಯೊಡನೆ ಸಂಬಂಧ ಹೊಂದಿದ್ದ ಎಲ್ಲ ಪರಿಶ್ರಮಕ್ಕೆ ಸಲ್ಲುತ್ತದೆ ಎಂದರು. ಪ್ರಶಸ್ತಿಯನ್ನು ಲಿಂಕ್ಡ್ಇನ್ ಸಂಸ್ಥೆಯ ಹಣಕಾಸು ನಿರ್ದೇಶಕ ಕ್ರಿಸ್ ಬೇರೆಡ್, ಅಸೆಡ್ ಅಧ್ಯಕ್ಷ ಸಹರಾ ಈ ಪ್ರಶಸ್ತಿಯನ್ನು ನೀಡಿದರು. ಜೊತೆಯಲ್ಲಿ ಸೆಲ್ಕೋದ ಸುದೀಪ್ ಘೋಷ್ ಇದ್ದರು.
Providing solar energy, eradicating the poverty, leveraging on innovations based on traditional skills. By using clean energy, the inherent potential can be explored and can be passed on to the next generation. Our work highlights the importance of ecosystem, of favorable policy, financing and skilled human resource. We have moved from basic energy access to the livelihood. Innovations took place in the areas of agriculture, animal husbandry, health and education. We have more than 200 different solutions which supports the income generation activities with focus on women as well as youths, irrespective whether they are in urban or rural.
We acknowledge more than 24,000 women empowerment and youth entrepreneurs who are the real ambassadors of this social mission. Our state and central government, with their policies and schemes, are also supporting this concept. This is the third time Selco is getting this.
Sirsi ತೋಟಗಾರಿಕಾ ಕಾಲೇಜಿನ ವಿದ್ಯಾರ್ಥಿನಿ ಕುಮಾರಿ ನಂದಿತಾ ಇವರು ಬಿಎಸ್ಸಿ ಹಾರ್ಟಿಕಲ್ಚರ್ನಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಮೂರನೇ ರ್ಯಾಂಕ್ ಗಳಿಸಿದರೆ ಕಾಲೇಜಿಗೆ ಪ್ರಥಮ ರ್ಯಾಂಕ್ ಗಳಿಸಿದ್ದಾಳೆ ಮತ್ತು ಮೂರು ಟೀಚರ್ಸ್ ಬೆಸ್ಟ್ ಬಂಗಾರದ ಪದಕವನ್ನು ಪಡೆದುಕೊಂಡಿದ್ದಾಳೆ. ಕುಮಾರಿ ನಂದಿತಾ ಇವರು ತೋಟಗಾರಿಕಾ ಇಲಾಖೆಯ ನಿವೃತ್ತ ಅಧಿಕಾರಿ ಅಣ್ಣಪ್ಪ ಮತ್ತು ಸುಧಾ ನಾಯ್ಕ್ ದಂಪತಿಗಳ ಪುತ್ರಿಯಾಗಿದ್ದಾಳೆ.